ಬಂದಿದ್ದೀರಾ ಸರ್, ಏನ್ ಹೇಳಕ್?
ಇಲ್ಲ, ಮೊದಲನೇ ಬಾರಿಗೆ ಗೌರಿ ಶಂಕರ್ ಥಿಯೇಟರ್ ಬಂದಿದ್ದೀನಿ Attibele. ಎಲ್ಲ ನಮ್ಮ ಡಿ ಬಾಸ್ ಫ್ಯಾನ್ಸ್ ಅವರು ಅವ್ರ ಕಡೆಯಿಂದಾನೇ ಬಂದಿರೋದು. ಅವರ ಕೋಟ್ಯಾಂತರ ಸೆಲೆಬ್ರಿಟಿಗಳಲ್ಲಿ ನಾವು ಒಬ್ಬೊಬ್ಬರಾಗಿ ಬಂದಿದ್ದೀವಿ. ಸೊ ಈ ಒಂದು ಸಿನಿಮಾ ಏನ್ ನಮಗೆ kaatera ಇವತ್ತಲ್ಲ ಬುಧವಾರನೇ ನೋಡಿದ್ವಿ. ಸಿನಿಮಾನ ನೋಡಿದ ತಕ್ಷಣ ನಾವೆಲ್ಲ ನಿಜ ಕಾಲರ್ ಎತ್ಕೊಂಡು ಸಿನಿಮಾ ಗೆದ್ವಿ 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 ಅಂತಾನೆ ಹೇಳ್ತಿದ್ವಿ. ಬಹಳ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಡಿ ಬಾಸ್ ಅವರಂತೂ. ಇದ್ರಲ್ಲಿ ಮಂಡ್ಯಲ್ಲಿ ಹೇಳ್ತಾರೆ ಯಾರೋ ನಮ್ಮ ಹರಿಕೃಷ್ಣ ಅವ್ರು ಹೇಳ್ತಾರೆ, ಬಾಸ್ ಮಾಡಿರೋ 55 ಸಿನಿಮಾ ಒಂದ್ ಕಡೆ ಆದ್ರೆ 56ನೇ ಸಿನಿಮಾ ಇದು ಒಂದ್ ಕಡೆ ಅಂತ ಅದೇ ತರ ಪ್ರೂವ್ ಮಾಡಿದ್ದಾರೆ. And of course hats off to ನಮ್ಮ ತರುಣ್ ಸುಧೀರ್ ಅವರು. ತರುಣ್ ಸುಧೀರ್ ಅವರು ಪ್ರತಿ ಸಿನಿಮಾದಲ್ಲೂ ನಾನು ನೆನ್ನೆನೂ ಫೋನ್ ಮಾಡಿ ಹೇಳಿದ್ದೀನಿ, ಯಾಕಂದ್ರೆ ಪ್ರತಿ ಸಿನಿಮಾಲ್ ಅವ್ರ ಮೆಚುರಿಟಿ ಲೆವೆಲ್ ಕಾಣಿಸ್ತಾ ಇದೆ. ಈ ತರದೊಂದು ಸಬ್ಜೆಕ್ಟ್ ತಗೊಂಡು ಆಮೇಲೆ ಬಾಸ್ನ ಈ ಸಬ್ಜೆಕ್ಟ್ಗೆ ಒಂದು ಅಳವಡಿಸ್ಕೊಂಡು ಮಾಡಿರೋದು. ಅಂಡ್ ಅಫ್ಕೋರ್ಸ್ ರಾಕ್ಲೈನ್ ಸರ್ ಆಗ್ಲಿ ಇದಕ್ಕೊಂದು ಬಂಡವಾಳ ಹೂರಿದ್ದಾರೆ. ಅಂಡ್ ಎಲ್ರಿಗೂ ಒಂದು ಪಾತ್ರ ಸೃಷ್ಟಿ ಮಾಡಿರೋದು ಬಹಳ ಬಹಳ ಬಹಳನೇ ಚೆನ್ನಾಗಿದೆ. ಅಂಡ್ ದಯವಿಟ್ಟು ಸಿನಿಮಾ ನೋಡಿ, kaatera ಸಿನಿಮಾ ನೋಡಿ. ಈ ಒಂದು ಹಸಿರು ಶಾಲ್ ನಾವು ಯಾಕೆ ಇವತ್ತು ಹಾಕೊಂತೀವಿ ಅನ್ನೋದಕ್ಕೆ ಒಂದು ಅರ್ಥ ಅಲ್ಲಿ ನಿಮ್ಗೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಅಂಡ್ ಒಂದು ಅಕ್ಕನ್ ಸೆಂಟಿಮೆಂಟ್ ಆಗ್ಲಿ ಅಥವಾ ರೈತರ ಪರ ನಿಂತ್ಕೊಳ್ಳೋದಾಗ್ಲಿ ಎಲ್ಲ ಒಂದು ಅಂಶಗಳು ಒಂದು ಪುಸ್ತಕದ ತರ ಅಷ್ಟು ತೋರಿಸಿದ್ದಾರೆ. ಸೊ ದಯವಿಟ್ಟು ಸಿನಿಮಾ ನೋಡಿ, kaatera ಸಿನಿಮಾ ನೋಡಿ, ಹರಿಸಿ ಹಾರೈಸಿ ಅಂತ ಕೇಳ್ಕೊತೀನಿ.
ಅಭಿಮಾನಿಗಳ ಯಾವ ರೀತಿ ರೆಸ್ಪಾನ್ಸ್ ಇದೆ ಸರ್ ನಿನ್ನೆ ರಾತ್ರಿಯಿಂದ?
ಸರ್, ನಿನ್ನೆಯಿಂದ ಅಭಿಮಾನಿಗಳು, ಅದು ಡಿ ಬಾಸ್ ಸೆಲೆಬ್ರಿಟಿ ಅಂದ್ರೆ ಹೇಳದೆ ಬೇಡ ಸರ್. ಇಲ್ಲಿ ಇವತ್ತು ನಾವು ಬಂದಿದೀವಿ, ಅವರಿಂದಾನೇ ಬಂದಿದ್ದೀವಿ. ಅಂಡ್ ಅಫ್ಕೋರ್ಸ್ ನಮ್ಮ ರಾಜ್ಯ ಅಧ್ಯಕ್ಷರಾದ ಗೋವಿಂದಣ್ಣ ಅವರು ಅವ್ರ ಕಡೆಯಿಂದಾನೇ ಇದನ್ನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಸೊ ಬಹಳನೇ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಅಫ್ಕೋರ್ಸ್ ಸಿನಿಮಾ ನೋಡಿ ಅಭಿಮಾನಿಗಳು ಬೇರೆ ತರದ್ದೇ ಒಂದು ರಿಯಾಕ್ಷನ್ ಕೊಡ್ತಾ ಇದ್ದಾರೆ. ಅಂದ್ರೆ ರೆಗ್ಯುಲರ್ ಸಿನಿಮಾ ನಾನು ಅದನ್ನ ಹೇಳಿದಿಲ್ಲ, 55 ಸಿನಿಮಾ ಒಂದ್ ಕಡೆ ಆದ್ರೆ 56ನೇ ಸಿನಿಮಾ ಬೇರೆ ತರ ಇದು. ಬಹಳನೇ ಇಷ್ಟ ಪಡ್ತಿದ್ದಾರೆ ಸಿನಿಮಾನ. ಇದು ನಮ್ಮ ಸಿನಿಮಾ, ಬಾಸ್ ಈ ತರ ಮಾಡಿದ್ದಾರೆ ಅಂತ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಸೊ ಇದು ಮೊನ್ನೆನೆ ಬುಧವಾರನೇ ಹೇಳಿದ್ದೆ ನಾನು, ಬ್ಲಾಕ್ ಬಸ್ಟರ್ ಸಿನಿಮಾ ಇದು ಅಂತ. ನಮ್ಮ 2023 ಕನ್ನಡ ಸಿನಿಮಾಗಳಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾ ನಮ್ಮ kaatera ಆಗುತ್ತೆ.
ಸರ್, ಇದು ಬಹಳಷ್ಟು ವಿಚಾರಗಳಲ್ಲಿ attibele D boss ಅಭಿಮಾನಿಗಳು ಮುಂದೆ ನಿಂತ್ಕೊತಾರೆ ಸರ್. ಕ್ರಾಂತಿ ಸಿನಿಮಾ ಇರ್ಬೋದು, ಅವ್ರದ್ದೊಂದು ಕೂಗು darshan ಅವರು ಅತ್ತಿಬೆಲೆಗೆ ಬರ್ಬೇಕು ಅಂತ. ತಾವೇನಾದ್ರು ಡಿ ಬಾಸ್ ಅವ್ರಿಗೆ ಹೇಳಿ ಕರೀತಾರ ಒಂದು ಕೆಲಸ ಮಾಡ್ತೀರಾ ಸರ್?
ಖಂಡಿತ ಸರ್, ಖಂಡಿತ ಖಂಡಿತ. ನಾವು ಯಾವತ್ತು ಅವ್ರು ಇರೋದೇ ಅಭಿಮಾನಿಗಳಿಗೋಸ್ಕರನೇ. ಖಂಡಿತ ಅವ್ರು ಬಿಡುವು ಮಾಡ್ಕೊಂಡು ಬಂದೇ ಬರ್ತಾರೆ. ನಾವು ಒಂದು ಹೇಳ್ತೀವಿ, ಬಟ್ ನಾವ್ ಹೇಳೋದಕ್ಕಿಂತ ಅವ್ರಿಗೆ ಅಭಿಮಾನಿಗಳು ಅಂದ್ರೆ ಪ್ರೀತಿ. ಯಾಕಂದ್ರೆ ಅವ್ರ ಎದೆ ಮೇಲೆನೆ ಅಚ್ಚೆ ಹಾಕಿಸ್ಕೊಂಡಿದ್ದಾರೆ ಸೆಲೆಬ್ರಿಟಿಗಳು ಅಂತ. ಅವ್ರು ಖಂಡಿತ ಅಭಿಮಾನಿಗಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಸರ್.
ಓಕೆ ಸರ್,
ಸರ್, ಇಷ್ಟು ದಿವಸ ಬಾಸು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ರು. ಇವಾಗ ನೀವು ಅವ್ರ ಮೂವಿನ ನೋಡೋಕೆ ಅಂತ ಬಂದಿದ್ದೀರಾ, ನಿಮ್ಗೆ ಏನ್ ಅನಿಸ್ತಾ ಇದೆ ಸರ್?
ಸರ್, ಇದು ಆಕ್ಚುಲಿ ಸಪೋರ್ಟ್ ಅಲ್ಲ ಸರ್, ಇದು ಸಪೋರ್ಟ್ ಅಲ್ಲ ಸರ್. ಅಭಿಮಾನಿಗಳು ಅವ್ರಿಗೆ ಸಪೋರ್ಟ್ ಮಾಡ್ತಿರೋದು, ಬಾಸ್ ಅಭಿಮಾನಿಗಳಿಗೆ ಸಪೋರ್ಟ್ ಮಾಡ್ತಿರೋದು. ನಮಗೆಲ್ಲ ಅವರು ಒಂದು ಆಲದ ಮರ ತರ. ಬಟ್ ಏನು ಅಂದ್ರೆ ಅವರ ಕೋಟ್ಯಾಂತರ ಅಭಿಮಾನಿಗಳಲ್ಲಿ ನಾವು ಒಬ್ಬರಾಗಿ ಬಂದು ಸಿನಿಮಾ ನೋಡ್ತಿರೋದು ಸರ್.
ಸರ್, ಸಿನಿಮಾನ ಹೊರತುಪಡಿಸಿದ್ರೆ ಮೊನ್ನೆ KCC ನಡೀತು, ತಾವ್ ಯಾರು ಡಿ ಬಾಸ್ ತಂಡದವ್ರು ಯಾರು ಭಾಗವಹಿಸಿಲ್ಲ, ಏನ್ ಸರ್ KCC cup ಅಲ್ಲಿ ತಾವ್ ಯಾರು ಭಾಗವಹಿಸಿ?
ಇಲ್ಲ, ಎಲ್ಲ ಪ್ರಮೋಷನ್ ಬಿಸಿ ಇದ್ವಿ ನಾವು. ನೀವು ಅವತ್ತು KCC cup ನಡೀತಿರ್ಬೇಕಾದ್ರೆ ಮಂಡ್ಯ ಪ್ರಮೋಷನ್ ಅಲ್ಲಿ ಇದ್ವಿ, ಮಂಡ್ಯದಲ್ಲಿದ್ವಿ. ಅದಾದ್ಮೇಲೆ ಕಂಟಿನ್ಯೂಸ್ ಬಾಸುನು ಅಷ್ಟೇ. ಆಮೇಲೆ ನಾವುಗಳು ನಂದು ನೆಲ್ಸನ್ ಸಿನಿಮಾ ಶೂಟಿಂಗ್ ನಡೀತಿದೆ. ಸೊ ಅಂತ ನಾವು ಖಂಡಿತ ನೆಕ್ಸ್ಟ್ ಭಾಗವಹಿಸ್ತೀವಿ.
ನಾಯಕ ನಟಿ ಬಗ್ಗೆ ಹೇಳಿ ಸರ್. ಆರಾಧನಾ ರಾಮ್ ಬಗ್ಗೆ ಹೇಳಿ ಸರ್.
ಆರಾಧನಾ ಅವ್ರ ಬಗ್ಗೆ ಅಂದ್ರೆ ಫಸ್ಟ್ ಸಿನಿಮಾ ಅಲ್ಲಿ ಅವ್ರಿಗೆ ನಾವ್ ಅನ್ಕೊಂಡಿದ್ದು ಅಂದ್ರೆ ಫಸ್ಟ್ ಸಿನಿಮಾ ಯಾವ ತರ ಇವ್ರು ತಗೊಂಡ್ ಹೋಗ್ತಾರೆ, ಬಟ್ ತರುಣ್ ಅವರು ಆಕ್ಚುಲಿ ಆ ಒಂದು ಜವಾಬ್ದಾರಿನ ಅವ್ರ ಮೇಲೆ, ಯಾಕಂದ್ರೆ ಇಡೀ ಸಿನಿಮಾ ಕ್ಯಾರಿ ಮಾಡ್ತಾರೆ ಅವರು. ಫಸ್ಟ್ ಸಿನಿಮಾ ಮಾಡಿರೋ ತರಾನೇ ಫೀಲ್ ಇಲ್ಲ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಆರಾಧನಾ ಅವರು. ಮುಂದೆ ಒಳ್ಳೆ ಭವಿಷ್ಯ ಇದೆ ಅವ್ರಿಗೆ. ಅಂಡ್ ಅಫ್ಕೋರ್ಸ್ ಡ್ಯಾನ್ಸ್ ಅಲ್ಲಾಗ್ಲಿ, ಆಕ್ಟಿಂಗ್ ಅಲ್ಲಾಗ್ಲಿ, ಯಾಕಂದ್ರೆ ಒಂದು ಇಡೀ ಕಥೆಯಲ್ಲಿ ಯಾರು ಸುಮ್ನೆ ಹಿಂಗ್ ಬಂದ್ ಹೋಗೋ ತರದ್ ಯಾರು ಯಾರನ್ನ ಸೃಷ್ಟಿ ಮಾಡಿಲ್ಲ. ಎಲ್ಲರೂ ಒಂದು ಒಂದು ಏನೋ ಮುಖ್ಯವಾದ ಒಂದು ಪಾತ್ರ ವಹಿಸ್ಕೊಂಡಿರ್ತಾರೆ. ಸೊ ಅದೇ ತರ ಆರಾಧನಾ ಅವರು ಬಾಸ್ ಎದುರುಗಡೆ ಆಕ್ಟ್ ಮಾಡೋದೇ ಒಂದು ದೊಡ್ಡ ವಿಷಯ. ಅದರಲ್ಲಿ ಅವ್ರನ್ನ ಎದುರು ಹಾಕೊಂಡು ಅವ್ರ ಜೊತೆ ಡ್ಯೂಯೇಟ್ ಆಡ್ಕೊಂಡು ಅವ್ರನ್ನ ಮಚ್ಚೆಲ್ಲ ತೋರಿಸ್ಕೊಂಡು ತುಂಬಾನೇ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆ ಭವಿಷ್ಯ ಇದೆ. ಅಂಡ್ ಅವ್ರಿಗಂತೂ ಅಲ್ಲ, ವಿನೋದ್ ಆಳ್ವ ಅವರಾಗ್ಲಿ, ಕುಮಾರ್ ಗೋವಿಂದ್ ಅವರಾಗ್ಲಿ, ಎಲ್ಲ ಪಾತ್ರಗಳು ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಇದು ಬಾಸ್ ಎರಡು ಸೈಡ್ ನೋಡೋದಿಲ್ಲ ಸರ್, ಹೆಂಗದು ಮತ್ತೆ ಓಲ್ಡ್, ಅದೇನ್ ಅನ್ನಿಸ್ತು ಸರ್ ನಿಮ್ಗೆ?
ಸರ್, ಫಸ್ಟ್ ನಾವು ಕಡಿಮೆ ಇರುತ್ತೆ ಬಾಸ್, ಆಕ್ಚುಲಿ ಓಲ್ಡ್ ಗೆಟಪ್ ಕಡಿಮೆ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. But through out cinema open ಮಾಡೋದೇ ಅವರಿಂದ, ಎಂಡ್ ಮಾಡೋದೇ ಆ ಕ್ಯಾರೆಕ್ಟರ್ ಇಂದ. ಬಹಳನೇ ಬ್ಯೂಟಿಫುಲ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ಅಂಡ್ ನೀವು ಎಷ್ಟು ಜನ ಅದನ್ನ ಗಮನಿಸಿದ್ರೆ ಗೊತ್ತಿಲ್ಲ, ವಾಯ್ಸ್ ಅಲ್ಲೂ ಚೇಂಜ್ ಮಾಡಿದ್ದಾರೆ. ಓಲ್ಡ್ ಗೆಟಪ್ ವಾಯ್ಸ್ ಚೇಂಜ್ ಮಾಡಿದ್ದಾರೆ. ಆಮೇಲೆ ಆಕ್ಟಿಂಗ್, ಅವರು ನಡತೆ, ಅವರು ನಡ್ಕೊಂಡ್ ಬರೋದು, ಅದಾದ್ಮೇಲೆ ಯಂಗ್ ಗೆಟಪ್ ಅಲ್ಲಿ ಬೇರೆ ತರ ಮಾಡಿದ್ದಾರೆ. ಬಟ್ ಬಹಳನೇ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಅಂದ್ರೆ ನಾನು ಅದನ್ನೇ ಹೇಳ್ತಿರೋದು, ಸ್ಕ್ರಿಪ್ಟ್ಗೋಸ್ಕರ ಅವ್ರು ಟೋಟಲ್ ಅವರು ಚೇಂಜ್ ಮಾಡಿ ಮಾಡ್ಕೊಂಡಿದ್ದಾರೆ. ನನ್ಗೆ ಎರಡು ಪಾತ್ರಗಳು ತುಂಬಾ ಇಷ್ಟ ಆಯ್ತು. ಬೇಸಿಕಲಿ ನಮ್ಗೆಲ್ಲ ಬಾಸ್ ಅಂದ್ರೆ ತುಂಬಾ ಇಷ್ಟ. ಸೊ ನಮ್ಗೆಲ್ಲ ಯಾವ್ದೇ ಪಾತ್ರ ಮಾಡೋದು ಇಷ್ಟ ಆಗುತ್ತೆ.
ಸರ್, ಇವಾಗ ರಾಬರ್ಟ್ ಫಿಲಮ್ ಅಲ್ಲಿ ನಿಮ್ದು ಒಂದು ಟೀಮ್ ಇತ್ತು, ಈ ಟೀಮ್ ಅಲ್ಲಿ ನೀವೇನಾದ್ರು ಮಿಸ್ ಆಗಿದ್ದೀನಿ ಅಂತ ಅನ್ನಿಸ್ತಾ ಸರ್?
ಸರ್, ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ಅಂದ್ರೆ ಆ ತರದ್ದು ಪಾತ್ರಗಳು ಸೃಷ್ಟಿ ಆಗ್ಬೇಕು, ಸ್ಕ್ರಿಪ್ಟ್ ಅಲ್ಲೇ ಆಗ್ಬೇಕು ಖಂಡಿತ. ಇನ್ನು ಮುಂದೆ ಸರ್, ಇದು ಒಂದಲ್ಲ ಸಿನಿಮಾ ಸರ್, ನವಗ್ರಹ ಆಯ್ತು. ನವಗ್ರಹ ಆದ್ಮೇಲೆ ಒಂದಿಷ್ಟು ದಿನ ಗ್ಯಾಪ್ ತಗೊಂಡು ರಾಬರ್ಟ್ ಅನ್ನೋ ಒಂದು ಕ್ಯಾರೆಕ್ಟರ್, ಅದರಲ್ಲಿ ರಾಘವ್ ಅಂತ ಒಂದು ಕ್ಯಾರೆಕ್ಟರ್ ಸೃಷ್ಟಿ ಮಾಡಿದ್ರು. ಸೊ ಖಂಡಿತ ಮುಂದೆ ತಿರ್ಗಾ ಮತ್ತೆ ಮಾಡ್ತೀವಿ. ಅದಕ್ಕೆ ಅಂತ ಒಂದು ಬೇರೆ ಸೆಟ್ ಆಫ್ ಇದಿದೆ.
ನವಗ್ರಹ ವಿಚಾರಕ್ಕೆ ಬರಬೇಕಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ನವಗ್ರಹ 2 ಬರ್ತಾ ಇದೆ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ ಸರ್ ಫ್ಯಾನ್ಸ್.
ಅದು ಇನ್ನು ಮುಂದೆ ಹೇಳ್ತೀನಿ. ದಿನಕರ್ ಅವರು ಅದು ಮನ್ಸ್ ಮಾಡ್ಬೇಕು. ದಿನಕರ್ ಅವರು.
ಸರ್, ಆ ತರ ಪ್ಲಾನ್ ಏನಾದ್ರು ಅಭಿಮಾನಿಗಳು ಖುಷಿ ಕೊಡುವಂತ ಸಂಗತಿ?
ಖಂಡಿತ ಇರುತ್ತೆ ಸರ್, ಅಭಿಮಾನಿಗಳಿಗೋಸ್ಕರ ತಾನೇ ಸಿನಿಮಾಗಳು ಮಾಡ್ತೀವಿ.
ನವಗ್ರಹ 2 ಬರುತ್ತೆ ಮತ್ತೆ.
ನೀವು ಯಾವಾಗ ಮತ್ತೆ ಸಿನಿಮಾ ಮಾಡೋಕೆ ಪ್ಲಾನ್ ಇದೆಯಾ?
ಒಂದೇ ಒಂದೇ ಸೆಟ್ ನಲ್ಲಿ ಬರುವಂತ
ಇದೆ ಸರ್, ಖಂಡಿತ ಇದೆ. ಬಟ್ ಇನ್ನು ಅದಕ್ಕೂ ಕುತೂಹಲ ಇರ್ಬೇಕಲ್ಲ. ಆಕ್ಚುಲಿ ರಾಬರ್ಟ್ ಮಾಡ್ಬೇಕಾರೆ
ಮೂಡಿಸ್ತಾ ಇದ್ದೀರಾ, ಅದಕ್ಕೋಸ್ಕರ.
ಸರ್, ಖಂಡಿತ ಸರ್, ಇರುತ್ತೆ. ರಾಬರ್ಟ್ ಮಾಡ್ಬೇಕಾದ್ರೆ ಎಲ್ಲೂ ಒಂದೊಂದು ಫೋಟೋನು ಹಾಕಿರ್ಲಿಲ್ಲ. ಸಿನಿಮಾ ಬಂದ್ಮೇಲೆ ಗೊತ್ತಾಗಿದ್ದು ನಾನು ಇದೀನಿ ಅಂತ. ಸೊ ಆ ತರದೊಂದು.
ನಾಗರಾಜ್ ನಿರೀಕ್ಷೆ ಇಟ್ಕೊಳ್ಬೋದಾ ಅಭಿಮಾನಿಗಳು ಸರ್?
ಇಲ್ಲ, ಇದನ್ನ ಈ ಕ್ವಶನ್ ನೀವು ದಿನಕರ್ ಅವ್ರ ಹತ್ರನೇ ಕೇಳ್ಬೇಕು. ಎಸ್ ಸರ್, ಜೈ ಕರ್ನಾಟಕ, ಧನ್ಯವಾದ.